ಇಷ್ಟು.
ನಾನು 2019ರಿಂದ ಸಾಗರ್ ಪರಪ್ಪ ಪಾಟೀಲ್ ಸಾಸ್ಕಿನಿ ಇಟ್ನಾಳ್ ತಾಲೂಕು ರಾಯಬಾಗ್ ಅನ್ನಂಥ ಒಬ್ಬ ನನ್ನ ಕಾಲೇಜ್ನಲ್ಲಿ ಸುರೇಶ್ ಅಂಗಡಿಯಲ್ಲಿ ಇಬ್ಬರು ಕಲ್ತಿದ್ವಿ ಸರ್. 4 ವರ್ಷಗಳಲ್ಲಿ ನಾವು ಲವ್ ಮಾಡ್ತಿದ್ವಿ. ಒಬ್ರಿಗೊಬ್ರು ಬಿಟ್ಲಿದ್ದಾರಂತ ನಾನು ಅಲ್ಲಿ ಸ್ಟೇಜ್ ಹತ್ಗೂ ಹೋಗಿದ್ವಿ. ಲಾಸ್ಟ್ ನನ್ನ ಗಂಡನಿಗೆ, ನನ್ನ ಬಾಯ್ ಫ್ರೆಂಡ್ಗೆ ಏನಾಯ್ತು, ಡೆಲ್ಲಿಗೆ ಜಾಬ್ ಆಯ್ತು ಸರ್. ನಾನು ಬೆಂಗಳೂರಲ್ಲೇ ಜಾಬ್ ಮಾಡ್ತಿದ್ದೆ. ಅವಾಗ ಅವ್ರಿಗೆ ಏನಾಯಿತು, ನನ್ನ ಅವನ ಸಂಪರ್ಕ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ನಾ ಮದುವೆ ಮಾಡ್ಕೊ ಅಂತ ಫೋರ್ಸ್ ಮಾಡೋಣ, ಅವ್ರ ಮನೆಯವ್ರು ಏನು ಹೇಳಿದ್ರು, ನೀ ಜಾಬ್ ಬಿಟ್ಟು ಹೋಗು, ನಮ್ಮ ಮನೇಲಿ ಹೆಣ್ಮಕ್ಳಿಗೆ ಯಾರಿಗೂ ಜಾಬ್ ಮಾಡೋಕೆ ಹಚ್ಚಲ್ಲ ನಾನು, ಅದ್ರ ಸಲುವಾಗಿ ನಾನು ನೀ ಜಾಬ್ ಬಿಟ್ಟು ಹೋಗೋಣ, ನಾನು ಜಾಬ್ ಬಿಟ್ಟು ನನ್ನ ಜೀವನಕ್ಕಿಂತ ಏನು ನನ್ನ ಜಾಬ್ ಮುಖ್ಯ ಅಲ್ಲ ಅಂತ ಹೇಳಿ ಸರ್. ನಾನು ಎಲ್ಲ ನಾವು ಒಂದೇ ಆಗ್ಬಿಟ್ಟಿತ್ತು ಅಂತಂದ್ರೆ ಅದು ಬಿಟ್ಟು ಬಂದೆ, ಜಾಬ್ ಬಿಟ್ಟು ಬಂದೆ ಸರ್. ನಾನು ಬಿಟ್ಟು ಬಂದು ಒಂದು ವಾರ ಆಯ್ತು, ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು, ನಾ ಫೋನ್ ಮಾಡಿದ್ರೆ ಅವ್ರು ರೆಸ್ಪಾನ್ಸು ಮಾಡ್ತಿದ್ದಿಲ್ಲ ಸರ್. ಅದೇ ಕಾರಣಕ್ಕೆ ಹೋಗಿ ನಾವು ಮಹಿಳಾ ಸ್ಟೇಷನಲ್ಲಿ ಹಿಂಗೆ ಆಗೈತೆ ಮೇಡಮ್ ಅಂತ ಹೇಳಿ ಒಂದು ಕಂಪ್ಲೇಂಟ್ ಹಾಕಿದ್ದೆ ಸರ್. ಕಂಪ್ಲೇಂಟ್ ಹಾಕಿಂದ ಒಂದು ತಿಂಗಳಾದ್ಮೇಲೆ ಇನ್ಕ್ವೈರಿ ಕರೆದ್ರು ಸರ್ ಅವರು. ಯಾವಾಗಂದ್ರೆ 14/11/2023ಕ್ಕೆ ಇನ್ಕ್ವೈರಿ ಕರೀತಾರೆ ಸರ್. ಇನ್ಕ್ವೈರಿ ಕರೆದಾಗ ನಮ್ಮ ಬೇರೆ ದಾರಿ ದೋಸ್ತೆ ನಾವು ನಮ್ಮ ವಕೀಲ್ ಹತ್ರ ಹೋದ್ವಿ ಸರ್. ಸರ್ ಹಿಂಗಾಗೈತ್ರಿ, ಪೊಲೀಸರು ಕರ್ಯಾಕತ್ತಾರ, ಒಂದು ತಿಂಗಳಾದ್ಮ್ಯಾಗ ಇನ್ಕ್ವೈರಿ ಕರ್ಯಾಕತ್ತಾರ, ನನಗೆ ಇಷ್ಟು ಅನ್ಯಾಯ ಆಗೈತಿ ನನ್ನ ಗಂಡನಿಂದ, ಎಲ್ಲ ನಾನು ಸಂಪರ್ಕ ಇದ್ದು 4 ವರ್ಷ ಲವ್ ಮಾಡಿ ಈಗ ಹೇಳೋಣ ನನಗೆ ಇನ್ನೊಂದು ಅಫೇರ್ ಐತಿ ಅಂತ ಹುಡ್ಸಾಕತ್ತಾನ್ರಿ ಮದುವೆ ಆಗೋಣ ಅಂದ್ರೆ ಅಂಥೇಳಿ ಹೇಳಿದ ತಕ್ಷಣ ಆ ನನ್ನ ಮಗ ಏನು ಮಾಡ್ತಾನೆ, ನಂದು ಜಯ karnataka ಸಂಘಟನೆ ಐತಿ, ಮೆಂಬರ್ ಅದೀನಿ ನಾನು, ವಕೀಲ್ ಅದೀನಿ, ಎಲ್ಲಿದ್ರು ಓದ್ ಹೇಳ್ಕೊಂಬರ್ತೀನಿ ನಾನು ನನ್ನ ಮಗನ ಅಂತ ಹೇಳಿ ನನ್ಗೆ ನನ್ನ ತಂದೆಗೆ ಧೈರ್ಯ ತುಂಬಿ ನೀವು ಹೋಗಿ ನಾನು ಮುಂದಿನ ಕೆಲಸ ಮಾಡ್ಕೋತೀನಿ ಅಂತೇಳಿ ಹೇಳಿ 50,000 ರೂಪಾಯಿ ಫೀಸ್ ಆಗುತ್ತೆ ರೀ, ನಾನು ಮದುವೆ ಮಾಡಿಸ್ತೀನಿ ಇದ್ರು ಅಂತೇಳಿ ಹೇಳಿಸ್ಕೊಂಡ್ರು ಸರ್. ಆಯಿತು ಅಂತ ಹೇಳಿ ನಾವು ಸರ್ ಅವರು ಪೊಲೀಸರು ಫೋನ್ ಮಾಡೋಣ, ನಾವು ನೆಕ್ಸ್ಟ್ ಡೇ ಬರ್ತೀವಿ ಅಂತೇಳಿ 17 ತಾರೀಕಿಗೆ ನಾವು ಅಪ್ಪಾಜಿನ ನನ್ನ ನಮ್ಮ ಮಾಮನ ಕರ್ಕೊಂಡು ನಾವು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಸರ್. ಮಹಿಳಾ ಪೊಲೀಸ್ ಸ್ಟೇಷನ್ದಾಗ 17/11/2023ರಂದು ಮದುವೆ ಮಾಡ್ತಾರೆ.
ಯಾವ ಊರಾಗ? ಯಾವ ಊರಾಗ?
ಮದುವೆ ಮಾಡಿದಕ್ಕೆ ತಾಳಿ ಇದೆಯಾ?
ಯಾವ ಊರಾಗ?
ತಾಳಿ ಇದೆಯಾ?
ಮದುವೆ ಮಾಡಿ ಅರ್ಶಿನ ಕೊಂಬನ್ನು ಕಟ್ಟಿಸ್ತಾರೆ. ಎಲ್ಲಂತಂದ್ರೆ ಮುಚ್ಚಳಿಕೆ ಪತ್ರ ಬರ್ದಿರ್ತಾನೆ ರೀ ನನ್ನ ಗಂಡ ಆದಂಥವ. ನಾನು ನನ್ನ ಮಾಡಿದ ತಪ್ಪನ್ನು ಒಪ್ಕೊಂಡು ನನ್ನ ಕಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ಕೇಸಿ ಪೊಲೀಸ್ ಸ್ಟೇಷನ್, ಮಹಿಳಾ ಪೊಲೀಸ್ ಸ್ಟೇಷನ್ ಬಾಗಲಕೋಟೆ ಆವರಣದಲ್ಲಿ ನನ್ನ ಮದುವೆ ಮಾಡಿಸ್ತಾರೆ ಸರ್.
ಫೋಟೋ ಇದೆಯಾ?
ಇವರೇ ಖುದ್ದಾಗಿ ವಕೀಲರು ನಿಂತ್ಕೊಂಡು ಮಾಡಿಸ್ತಾರೆ. ಮಾಡಿಸ್ಕೊಂಡು ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಬರಲಿಲ್ಲ ಸರ್. ನಾವು ಮತ್ತೆ ವಕೀಲರಲ್ಲಿ ಹೋಗ್ತೀವಿ, 2 ದಿನ ಬಿಟ್ಟು ಕರ್ಕೊಂಡು ಹೋಗ್ತೀವಿ, ರಿಜಿಸ್ಟರ್ ಮಾಡಿಸ್ಲಿಲ್ಲ ಅಂತ ಹೇಳಿ ನಾನು ವಕೀಲರು ನನ್ನ ಹತ್ರ ನಾನು ನನ್ನ ಪಪ್ಪ ಹೋಗಿ ಬೇಡ್ಕೊತೀವಿ ಸರ್ ಹತ್ರ. ಮಹಿಳಾ ಅವ್ನ ಅಲ್ಲಿಂದ ಒದ್ದು ಕರ್ಕೊಂಬರ್ಬೇಕಾದ್ರೆ 1 ಲಕ್ಷ ಬೇಕು ಅಂತ ಹೇಳಿ ಪೊಲೀಸರು ಹೇಳ್ಕೊಂಡು ಮತ್ತೆ 1 ಲಕ್ಷ ತಗೋತಾರೆ. ಇದಕ್ಕೆಲ್ಲ ಸಾಕ್ಷಿ ಅವ್ರ ಮನೆಯಲ್ಲಿ ಅವ್ರ ಹೆಂಡತಿನ ಅದಾರಿ ಸರ್. ನೆಕ್ಸ್ಟ್ ಇದಾದ ತಕ್ಷಣ ಅವರು ನಿಂದೆಲ್ಲ ಎವಿಡೆನ್ಸ್ ಏನೂ ಇಲ್ಲ ಇಲ್ಲಿ, ನೀವೆಲ್ಲ ಕಲ್ತಿದ್ದು ಮಾಡಿದ್ದು ಎಲ್ಲ ಬೆಳಗಾವಲ್ಲೇ ಇರೋದ್ರಿಂದ ಆ ಹುಡುಗಂದು ಇಟ್ನಾಳು ರಾಯಬಾಗ್ ತಾಲೂಕು ಜಿಲ್ಲೆ ಅಲ್ಲೇ ಬರೋದ್ರಿಂದ ನೀವು ಬೆಳಗಾವ್ಗೆ ಹೋಗಿ ಕಂಪ್ಲೀಟ್ ಹಾಕಬೇಕು, ಇಲ್ಲಾಂದರೆ ಏನೂ ಆಗಂಗಿಲ್ಲ ಅಂತ ಹೇಳ್ಕೇಸಿ ನಮ್ಮನ್ನ ನನ್ನ ತಂದೆ ತಾಯಿ, ನನ್ನ ತಂದೆನ, ನಮ್ಮ ಮಾವನ ಎಲ್ಲರನ್ನೂ ಕರ್ಕೊಂಡು ನನ್ನ ಲಗೇಜ್ ಸಮೇತ ನಿನ್ನ ಬಿಟ್ಟು ಬರ್ತೀನಿ ನಡಿ ಅಂತೇಳಿ ಅಷ್ಟು ಭರವಸೆ ಕೊಟ್ಟು ನನ್ನ ಲಗೇಜ್ ಪ್ಯಾಕ್ ಮಾಡಿಸ್ಕೊಂಡು ಕಾರ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಸರ್ ಬೆಳಗಾವಲ್ಲಿ. ಬೆಳಗಾವಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಸರ್ ಅಂದರು 2 ದಿನ ಬಿಟ್ಟು 2ನೇ ತಾರೀಕು, ನಾವು 30ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. 2ನೇ ತಾರೀಕು 12ನೇ ತಿಂಗಳ 2023ರಂದು ಅವ್ರು ಕಳಿಸ್ತೀನಿ ಅಂತ ಹೇಳಿದ್ರು ಸರ್ ಪೊಲೀಸರು. ಅಲ್ಲಿ ತನಕ ಆದರೂ ಕರೆಸಲಿಲ್ಲ. 1 ವೀಕ್ ಬಿಟ್ವಿ, 2 ವೀಕ್ ಬಿಟ್ವಿ, ಮತ್ತು ನಾವು 6ನೇ ತಾರೀಕು ಹೋಗ್ತೀವಿ ಸರ್ ಈವ್ನಿಂಗ್. ಈವ್ನಿಂಗ್ ಹೋದ ತಕ್ಷಣ ಅಲ್ಲಿ ಪೊಲೀಸರು ನೈಟ್ ಆಗಿರೋದು ಕರ್ಸಂಗಿಲ್ಲ, 7ನೇ ತಾರೀಕಿಗೆ ಮಾರ್ನಿಂಗ್ ಬರ್ರಿ, ಇಲ್ಲೇ ಸ್ಟೇ ಮಾಡಿರಿ ಅಂತ ಹೇಳ್ಕೊತಾರೆ ಸರ್. ನಾವು ಸ್ಟೇ ಮಾಡಿದ್ವಿ ಅಲ್ಲೇ ಸಂಜಯ್ ಲಾಡ್ಜ್ ಅಂತ ಹೇಳಿ ಕಡೆ ಬಜಾರ್ ಬೆಳಗಾವಲ್ಲಿ ಸ್ಟೇ ಮಾಡಿದ್ವಿ. ನೆಕ್ಸ್ಟ್ ಡೇ ಅವರು ಇವಾಗ ಏನು ಮಾಡ್ತಾನೆ ರೀ ಸಂಜಯ್ ವಕೀಲರು ಸಂತೋಷ್ ಲಮಾಣಿ ಮತ್ತು ಮಂಜುನಾಥ್ ಭಜಂತ್ರಿ ಅವ್ರು ಬೆಂಗಳೂರಾಗ ಇರ್ತಾರೆ ರೀ. ಅವ್ರನ್ನ ಬೆಳಿಗ್ಗೆ 7 ಗಂಟೆಗೆ ಕರೆಸ್ಕೊತಾನೆ ರೀ ಅದೇ ಲಾಡ್ಜಿಗೆ. ಕರೆಸ್ಕೊಂಡು ಅವ್ರು ಬಂದ ತಕ್ಷಣ ಇವರೆಲ್ಲ ವಂಚನೆ ಮಾಡ್ಕೊಂಡು ಫಸ್ಟ್ನೇಕ ಐಡಿಯಾ ಮಾಡ್ಕೊಂಡು ನನಗೆ ದ್ರೋಹ ಮಾಡಿ ನಮ್ಮ ಪಪ್ಪಾರಿಗೆ ನನಗೆ ಮೆಂಟಲಿ ಹರಾಸ್ಮೆಂಟ್ ಮಾಡಿ ಸರ್. ಅವ್ರಂದ್ರೆ ಭಯ, ನೀ ಕುರಿಗೆ ಹೋಗಿ ಕಟ್ಗದ ಕೈಯಾಗ ಕೊಡ್ತೀಯಲ್ಲ, ಬುದ್ಧಿ ಐತಿಲ್ಲೋ, ಹಿಂಗೆ ಅದಾಳ ಹಂಗೆ ಅದಾಳ ಅಂತೇಳಿ ನಮ್ಗೆ ಭಯ ಹುಟ್ಟಿಸಿ ಸರ ನನ್ನ ಗಂಡನಿಂದ ಬೇರೆ ಮಾಡಲು ಅಲ್ಲೇ ಪ್ರಯತ್ನ ಪಡ್ತಿರ್ತಾರೆ ಸರ್. ನಾ ಅಂದರೂ ಒಪ್ಕೊಲಿಲ್ಲ, ನನ್ನ ಗಂಡ ಬೇಕು, ನನ್ನ ಮದುವೆ ಆಗಿದೆ, ನಾ ಯಾಕೆ ಬಿಟ್ಕೊಡ್ಲಿ ಅಂತೇಳಿ ಪೊಲೀಸ್ರ ಮುಂದೆಲ್ಲ ಹೇಳಿದ್ದೀನಿ ಸರ್. ಆಮೇಲೆ ನನ್ನ ಗಂಡ 15 ದಿನ ಆದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ PG amount ಕೊಟ್ಟು 2400 ಫೋನ್ಪೇ ಮಾಡ್ತಾನೆ ಸರ್ PG ಒಳಗೆ. ಅಲ್ಲಿ ಮುಚ್ಚಳಿಕೆ ಪತ್ರ ಬರ್ಕೊಟ್ಟಾರ, 18ನೇ ತಾರೀಕು ಒಳಗಾಗಿ ಕಾನೂನುಬದ್ಧವಾಗಿ ನಾನು ಮದುವೆ ಮಾಡ್ಕೊಂಡು ಹೋಗ್ತೀನಿ, 18 ತಾರೀಕಿನ 19ಕ್ಕೆ ನಾನು ಮನೆ ತುಂಬಿಸ್ಕೊತೀನಿ ಹಿರಿಯರಿಗೆ ಹೇಳಿ ಅಂತೇಳಿ. ಆದರೆ ನಮ್ಮ ವಕೀಲರಾದಂಥವ್ರು ನನ್ನ PGಗೆ ಬಿಡಲೇ ಇಲ್ರಿ ಸರ್. ಕತ್ಲಾಗೈತಿ ಇಲ್ಲೇ ಇರು ಅಂತೇಳಿ ಒಂದು ರಾತ್ರಿ ಒಂದು ಡೇ ಪೂರ್ತಿ ನನ್ನ ಮೆಂಟಲ್ ಹ್ಯಾರಾಸ್ಮೆಂಟ್ ಹಾಕಿ ಜೀವ ಬೆದರಿಕೆ ಹಾಕಿ ಈ ಥರ ಮೋಸ ವಂಚನೆ ಮಾಡಿರ್ತಾರೆ ಸರ್. ನನ್ನ ಫೋಟೋ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡಿರ್ತಾರೆ ಸರ್.
ಎಷ್ಟು ದುಡ್ಡು ಕಳ್ಕೊಂಡ್ರಿ ನೀವು?
ನಾವು ಏನಿಲ್ಲ ಅಂದ್ರೆ 9 ಲಕ್ಷದಿಂದ 10 ಲಕ್ಷ ಕಳ್ಕೊಂಡಿವಿ ಸರ್.
ಯಾರಿಗೆ ಕೊಟ್ಟಿದ್ದೀರಿ?
ನಮ್ಮ
ಯಾರ ಕೈಲಿ ಕೊಟ್ಟಿದ್ದಾರೆ?
ಎಲ್ಲ ಕೊಟ್ಟಿರೋದು ಏನಾದ್ರು ಸರ್ ನಮ್ಮ ಸಂಜೆ ವಕೀಲರ ಕೈಯಾಗ ಕೊಟ್ಟಿದ್ದು ಸರ್.
ಇಷ್ಟು ಹಾರ್ಡ್ ಕ್ಯಾಶ್ ಕೊಟ್ಟಿದ್ದೀರಾ?
ಎಲ್ಲ ಹಾರ್ಡ್ ಕೆಲಸ ಕೊಟ್ಟಿದ್ರು, ಹಂತ ಹಂತವಾಗಿ ಕೊಟ್ಟಿದ್ವಿ ಸರ್, ಅಷ್ಟು ಒಮ್ಮೆಲೆ ಕೊಟ್ಟಿದ್ದಿಲ್ಲ. ನನ್ನ ತಂದೆ ತಾಯಿಗೆ 66 ವರ್ಷ ಸರ್ ಇವಾಗ. ನನ್ನ ತಾಯಿ ಅಂಗವಿಕಲೆ, ನಾನು ಒಂದು ಬಡವಿದ್ದೆ, ಬಡ ಕುಟುಂಬದಲ್ಲಿ ಇದ್ದಿರೋಳು ಸರ್. ಈ ಥರ ಅನ್ಯಾಯ ಮಾಡಿದ್ರೆ ನಾ ಯಾರ ಹತ್ರ ಹೋಗ್ಬೇಕು ಸರ್?
ನಿಮ್ ದುಡ್ಡು ಸಾಲ ಮಾಡಿದ್ರ ನಿಮ್ಮ ಬೇರೆ ಏನಾದ್ರು?
ನಮ್ಮ ತಂದೆ ತಾಯಿ ಜೀವನಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ FD ಇಟ್ಟಿದ್ರು ಸರ್, 3ರಿಂದ 4 ಲಕ್ಷ ಎಲ್ಲ ತೊಗೊಂಬಂದು ಇವ್ರಿಗೆ ಕೊಟ್ಟಿದ್ದೀನಿ ಸರ್. ನನ್ನ ಮುಂದೆ ದಾರಿ ಹಂಗ ಸರ್, ನೀವೇ ಹೇಳ್ಬೇಕು
ನಿಮ್ಮ ತಂದೆ ಮೂಲ ಉದ್ಯೋಗ?
ಯಾವ ಥರ ಅವ್ರಿಗೆ ಸಂಜಯ್ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಯಸ್ತೀರಿ?
ಸರ್. ನನ್ನ ಗಂಡನ್ಕಿಂತ ನನ್ನ ಗಂಡನ್ ಮಾಡಿದ ನನಗೆ ಅಷ್ಟು ನೋವಾಗಿಲ್ಲ ಸರ್. ಇವ್ರ ಸಮಾಜದಲ್ಲಿ ನಾನು ಇಷ್ಟೆಲ್ಲ ಮಾನ ಮರ್ಯಾದೆ ಹರಾಸ್ಮೆಂಟ್ ಆಗಿದೆ ಸರ್. ಏನು ನ್ಯಾಯ ತಗೋತೀರಿ, ಏನು ಕಾನೂನು ಬದ್ಧತೆ ತಗೋತೀರಿ, ನೀವೇ ನನಗೆ ಆನ್ಸರ್ ಮಾಡ್ಬೇಕು ಸರ್. ನಾನು ಮಹಿಳಾ ಆಯೋಗ ಕೊಟ್ಟಿದ್ದೀನಿ, ಅವರು ಸ್ಟ್ರಿಕ್ಟ್ ಆಕ್ಷನ್ ತಗೋಲಿ ಅಂತ ನಾನು ಬೇಡ್ಕೊಳತ್ತೀನಿ ಸರ್. ನನಗೊಂದು ನ್ಯಾಯ ಬೇಕು.
Thank you.
ಇಲ್ಲ ನನಗೆ ದಾರಿ ಏನು ಸರ್? ಇವಾಗ ದಾರಿ ಮಾಡಿಕೊಡಿ, ನಾ ಇವಾಗ ಪ್ರೆಸ್ಸಿಗೆ ಬಂದಿದ್ದೀನಿ
ಯಾವ ಥರ ನೀವು ಚೀಟ್ ಮಾಡೇನ್ರಿ ಮೇಡಮ್? ಎಲ್ಲಿ ಚೀಟ್ ಆಗಿದೆ?
ಸರ್. ನನಗೆ ಬಾಗಲಕೋಟಲ್ಲಿ ಮಹಿಳಾ ಸ್ಟೇಷನ್ ಬಾಜು ಮದುವೆ ಮಾಡಿದ್ದಾರೆ ಸರ್. ಕರಿಯೋಕೆ ಬರ್ತೀನಿ ಅಂತ ಹೇಳಿ ರಿಜಿಸ್ಟರ್ ಮಾಡಿಸಿಲ್ಲ ಬೇಕಂತ ಹೇಳಿ. ಯಾಕಂದರೆ ಅವರು ಬಂದಂತಕ್ಕಂಥ ಗುರು ಹಿರಿಯರು ಇರ್ತಾರಲ್ಲ, ಅವ್ರೇನಂದ್ರು, ನೀವು ಬೇಡಮ್ಮ ಇದು ಇಂಟರ್ ಕಾಸ್ಟ್ ಆಗುತ್ತೆ ಅಂತ ಹೇಳಿ 20 ಲಕ್ಷದಿಂದ 30 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಇದು ಏನಿದೆ ಅಲ್ಲ, ಅದು ವಕೀಲರಿಗೆ ಕಿವಿಮಾತಾಗಿ ಬಿದ್ದುಬಿಡ್ತು. ಅವ್ರ ದುಡ್ಡಿನ ಸಲುವಾಗಿ ನನ್ನ ಜೀವನವನ್ನು ಈ ಥರ ಈ ದಾರಿ ನಿಂದಿಸ್ಬಿಟ್ಟಿದ್ದಾರೆ ಸರ್. ಇವಾಗ
ಈ ಮೇಡಮ್, ನಿಮ್ಗೆ ಮದುವೆ ಗಂಡ ಇಂಪಾರ್ಟೆಂಟ್, ಅಡ್ವೊಕೇಟ್ ಇಂಪಾರ್ಟೆಂಟ್? ನೀವು ಮದುವೆ ಗಂಡನ ಬಗ್ಗೆ ಆರೋಪ ಮಾಡಿಬಿಟ್ಟು ವಕೀಲರ ಬಗ್ಗೆನೇ ಯಾಕೆ ನೀವು ಟಾರ್ಗೆಟ್ ಮಾಡಿ ಪ್ರಶ್ನೆ ಆರೋಪ ಮಾಡತ್ತೀರಿ?
ಸರ್, ನನ್ನ ಜೀವನ ಹಾಳು ಮಾಡಿದ್ದ ವಕೀಲರು. ನನ್ನ ಗಂಡ ಒಂದು ಸಂಘಟನೆ ಐತಿ, ನಾ ಮೆಂಬರ್ ಅದೀನಿ, ನನ್ನ ಕಡೆ ಇಷ್ಟ ಐತಿ, ನನ್ನ ಅಮ್ಮನ ನೋಡಿ ನನ್ನ ಗಡಗಡ ನಡುಗುತ್ತೆ ಅಂತ ಹೇಳ್ತಿದ್ರು. ಅಷ್ಟು ನನ್ನ ಗಂಡನ ಎದುರಿಸ್ಕೊಳಕ್ಕಾಗಲಿಲ್ಲ ಸರ್ ಇವ್ರಿಗೆ. ನಾನು ಬಾಳೆ ಮಾಡಾಕಿನ ಜೊತೆ ಅಂದಿದ್ರೆ ನನ್ನ ಗಂಡ ಕರ್ಕೊಂಡು ಹೋಗ್ತಿದ್ದ. 15 ದಿನಗಟ್ಟಲೆ PG rent ಕೊಟ್ಟು ಹೋಗಿದ್ದ ನನ್ನ ಗಂಡ. ನನ್ನ PG ಬರೆದ್ಬಿಟ್ಟು ನನ್ನ ವಾಪಸ್ ಲಾಡ್ಜಿಗೆ ಕರ್ಕೊಂಡೋಗಿ ನನ್ನ ಮ್ಯಾಗ ದೈಹಿಕವಾಗಿ ಬಲವಂತ ಮಾಡ್ತಿದ್ರು ಸರ್ ಇವ್ರು, ಅತ್ಯಾಚಾರ ಮಾಡುವಂತ ಮಾಡಿದ್ರು ಸರ್ ಇವರು. ಅಲ್ಲಿಂದ ತಪ್ಪಿಸ್ಕೊಂಡು ನಮ್ಮ ಪಪ್ಪರ ಹತ್ರ ಹೋಗಿ ಮಾರನೇ ದಿನ ನಾವು ಅವ್ರ ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ನನ್ನ PGಗೆ ಬಿಟ್ಟು ಬಾ ಅಂದ್ರು ನಾನು ಬಿಟ್ಟು ಬಂದಿಲ್ಲ ಸರ್ ಇವರು. ದುಡ್ಡಿನ ಸಲುವಾಗಿ ಇಷ್ಟೆಲ್ಲ ಮೋಸನ ವಂಚನೆ ಎಲ್ಲ ದ್ರೋಹ ಮಾಡಿದ್ದಾರೆ ಸರ್. ಈ ಸಮಾಜದಲ್ಲಿ ನನ್ನ ಫೋಟೋ ಎಲ್ಲ ವೈರಲ್ ಮಾಡಿದ್ದಾರೆ ಸರ್. ನಮ್ಮ ಮುಂದೆ ನನ್ನ ಗತಿ ಏನು ಸರ್ ಇವಾಗ?
ಯಾವ ಥರ ಅವ್ರ ಮೇಲೆ ನಿಮ್ಗೆ, ಯಾವ ಥರ ನಿಮ್ಗೆ ಅವರು ಲೈಂಗಿಕ ದೌರ್ಜನ್ಯ ನಿಮ್ಗೆ?
ಸರ್, ನನಗೆ ಮದ್ದು ಬರುವ ಪಾನೀಯದಲ್ಲಿ ಅಂದರೆ 7:30ಗೆ ನಾನು ಹೊರಗೆ ಬಂದು ನಮ್ಮ ಪಪ್ಪ ಹೇಳ್ಕೊಂಡು, ಅಂದ್ರೆ ನಾನು ಸ್ವಂತ ಅಣ್ಣನ ಥರ ನಂಬಿಟ್ಟಿದ್ದೀನಿ ಸರ್ ಅವ್ರ ವಕೀಲ್ ಅಂದರೆ. ಒಂದು ನಂಬಿಕೆ ಇಟ್ಕೊಂಡು ನನಗೆ ನ್ಯಾಯ ಕೊಡಿಸ್ತಾರ ಅಂತೇಳಿ ಅವ್ರಿಂದ ಹೋಗಿದ್ದೀವಿ. ಅವ್ರು ಈ ಥರ ವಂಚನೆ ಮಾಡ್ತಾರ ಅಂತ ನಂಗೆ ಗೊತ್ತಿರಲಿಲ್ಲ. 8 ಗಂಟೆ ಕರ್ಕೊಂಡೋಗಿ 12 ಗಂಟೆ ಮಟ್ಟ ಅಥಣಿ ರೋಡಲ್ಲಿ ಬರುವ, ಬೆಳಗಾವಿ ಡಿಸ್ಟಿಕಲ್ಲಿ ಅಥಣಿ ರೋಡ್ ಬರುವಂಥದ್ದು ಒಂದು ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ನಾನು ಕುಡಿ ಧೂಮಪಾನ ಮಾಡುವಂಥ ಭಾಳ ಬಲವಾಗಿ ಹೇಳ್ತಾರೆ ಸರ್ ಅವರು. ಅವಾಗ ಮಂಜುನಾಥ್ ಭಜಂತ್ರಿ ಸರ್, ನೆಕ್ಸ್ಟ್ ನಮ್ಮ ವಕೀಲರಾದಂಥ ನ್ಯಾಯಾಧೀಶರು ಸಂಜಯ್ ಐಹೊಳೆ ಸರ್.
ಯಾರ್ಯಾರು ಇದ್ರಿ ಮೇಡಮ್ ಆ ಟೈಮಲ್ಲಿ?
ನೀನು ನೋಡಿದ್ರೆ ಇಷ್ಟು ಸುಂದರವಾಗಿದೆಯಾ, ನೀನು ನೋಡಿದ್ರೆ ನಂಗೆ ಬಿಡೋಕ್ಕಾಗಂಗಿಲ್ಲ ಅಂತ ಗಂಡನ ಎದಕ್ಕೆ ಇದು ಮಾಡ್ತೀನಿ, ನಿನಗೆ ಭಾಳ ಅಂತ ಹಿಂದೆ ಲೈಫ್ ಐತಿ, ನಿನ್ಗಿಂತಷ್ಟು ಬಿಟ್ಬಿಡು ಇದನ್ನ, ಸರಿ ಅನ್ಸಂಗಿಲ್ಲ, ನಿಮ್ಮ ತಂದೆ ತಾಯಿ ಮರ್ಯಾದೆ ಉಳಿಸು ಅಂತೇಳಿ. ಮದುವೆ ಆದ್ಮ್ಯಾಗೂ ಈ ಥರ, ಮದುವೆ ಆದ್ಮ್ಯಾಗ ಹೆಂಗೆ ಮರ್ಯಾದೆ ಕಳಕಾಗುತ್ತೆ ಸರ್ ಇದನ್ನ? ಅವ್ರು ನನ್ನ ಮರ್ಯಾದೆ ಉಳಿಸ್ಕೊಡ್ಬೇಕು, ಇವ್ರ ನಿಂತ ಹರಾಜ್ ಮಾಡತ್ತಾರೆ ಇವಾಗ.
ಮುಂದೇನಂತ್ರಿ ಮೇಡಮ್?
ಮುಂದೆ ಅಲ್ಲಿಂದ 1 ಗಂಟೆಗೆ ನಾನು 12 ಗಂಟೆಗೆ ಲಾಡ್ಜಿಗೆ ಕರ್ಕೊಂಡೋಗಿ ಸರ್, ಸಂಜಯ್ ಲಾಡ್ಜ್ ಅಂತ ಸರ್.
12 ಗಂಟೆ ಯಾವ ಲಾಡ್ಜ್?
ನಾವು ಫಸ್ಟ್ ನಮ್ಮ ಪಪ್ಪ ನಾವು ಅವರೆಲ್ಲ ಕೂಡ ಹೋಗಿದಾಗ ಎರಡೇ ರೂಮ್ ಇದ್ದು ಸರ್. ಇವ್ರು ನನ್ನ ಕರ್ಕೊಂಡು ಹೋದಾಗ 207 ಅಂತ ಹೇಳಿ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಮಾಡ್ಕೊಂಡ್ರು ಸರ್ ಇನ್ನೊಂದು.
ಮತ್ತೊಂದು ಪ್ರತ್ಯೇಕ ರೂಮ್ ಮಾಡ್ಕೊಂಡ್ರೆ?
ಎಸ್ ಸರ್, ಪ್ರತ್ಯೇಕ ರೂಮ್ ಮಾಡಿಕೊಂಡು ನಿಮ್ಮ ಪಪ್ಪನ ಇಲ್ಲೇ ಕರೆಸ್ತೀವಿ, ರೆಸ್ಟ್ ತಗೋ ನೀನು ಅಂತೇಳಿ ನಾನು ಮತ್ತೆ ಅಲ್ಲಿ ಬಲವಾದ ಬಲಾತ್ಕಾರ ಮಾಡೋಕೆ ಚಾಲು ಮಾಡಿದ್ದು ಸರ್.
ಹ್ಞೂ.
ಕೈ ಟಚ್ ಮಾಡೋದು, ಇದು ಮಾಡೋದು ಅದೆಲ್ಲ ನನಗೆ ಅದೆಲ್ಲ ಸರಿ ಅನಿಸ್ಲಿಲ್ಲ ಸರ್. ನಮ್ಮ ಪಪ್ಪನ ಕರೆಸ್ರಿ ಅಂದೆ. ನನ್ನ ಪಪ್ಪ ಫೋನ್ ಹಚ್ಚಿರ್ ಸತ ನನ್ನ ಮೊಬೈಲೆಲ್ಲ ಕಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್ ಅವ್ರು. ಯಾರಿಗೂ ಫೋನ್ ಹಚ್ಚೋಕ್ಕೂ ಇದು ಮಾಡ್ತಿರ್ಲಿಲ್ಲ, ದಾರಿ ಮಾಡಿಕೊಡ್ಲಿಲ್ಲ ಸರ್.
ಮುಂದೆ
ಆಮೇಲೆ ಅವರು ನನಗೆ ಕೋಲ್ಡ್ ಡ್ರಿಂಕ್ಸ್ ಕುಡಿ ಕುಡಿ ಅಂದ್ರೆ ನಾ ಕುಡಿಲಿಲ್ಲ ಸರ್. ಲಾಸ್ಟಿಗೆ ಕೋಲ್ಡ್ ಡ್ರಿಂಕ್ಸ್ ಕೊಟ್ಟರು ನನಗೆ. ಕೋಲ್ಡ್ ಡ್ರಿಂಕ್ಸ್ ಕೊಟ್ಟಾಗ ಅದು ಕುಡಿದ ತಕ್ಷಣ ನಂಗೆ ಮದ್ದು ಬರೋದು ಸ್ಟಾರ್ಟ್ ಆಗ್ಬಿಡ್ತು ಸರ್. ನಾನು ಒಂದು ಸೈಡ್ ಚೇರಲ್ಲಿ ಕುಂತಾಗ ತಾವೇ ತಾವೇ ಮಾತಾಡ್ಕೊಂತ, ನಿಂದು ನೀ ಬಳಸ್ಕೊ, ನಿನ್ನ ಕೆಲಸ ಮುಗಿಯ ನಾನು ಕರಿ ಅಂತ ಹೇಳಿ ಅಲ್ಲಿಂದ ವಕೀಲರು ಪಾರಾಗ್ಬಿಡ್ತಾರೆ ಸರ್.
ಹೆಂಗೆ ಬರೋದು?
ಮಂಜುನ ಅಲ್ಲೇ ಬಿಡ್ತಾರೆ ಸರ್. ನೀ ಕೆಲಸ ಮುಗಿಸ್ಕೊ, ನೀನು ಮುಗಿಸ್ಕೊಂಡಿಂದ 15 ನಿಮಿಷ ಆಗಿಂದ ನಾ ಬರ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ಇವರೆಲ್ಲ ನಾನು ಮಾತಾಡೋದು ನಮ್ಗೆ ಕೇಳತ್ತೆ ಸರ್, ಬಟ್ ಅವ್ರಿಗೆ ನಾ ಏನೂ ರಿಯಾಕ್ಷನ್ ಮಾಡಿಲ್ಲ ಸರ್. ನಾನು ಏನಾರ ಮಾಡಿಬಿಡ್ತಾರ ಅನ್ನೋ ನನಗೆ ಜೀವ ಬೆದರಿಕೆ ಹಾಕ್ಬಿಟ್ಟಿದ್ದೆ ಸರ್ ಅಲ್ಲೇ ನನ್ನ ತಂದೆಗೆ ನನಗೆ.
ಹ್ಞೂ. ಮುಂದೆ ಹೇಗೆ ಬಂದ್ರು ಅವರಿಂದ ತಪ್ಪಿಸ್ಕೊಂಡು?
ಅಲ್ಲಿಂದ ಬರ್ಬೇಕಾದ್ರೆ ಅವ್ರು ಫೋನಲ್ಲಿ ಮಾತಾಡ್ಬೇಕಾದ್ರೆ ಅವ್ರು 10 ನಿಮಿಷ ಆಯ್ತು ಸರ್. ಹಿಂಗೆ ಹುಡುಗಿ ಅನ್ಯಾಯ ಆಗೈತಿ ಹಂಗೆ ಹಿಂಗೆ ಡ್ರಾಮಾ ಮಾಡ್ಕೋತ ಆ ಕಡೆ ಈ ಕಡೆ ಮಾತಾಡತ್ತೆ ಸರ್ ರೂಮಲ್ಲಿ. ನಾ ಎಲ್ಲಾನು ಕೇಳ್ಕೊತಾ ಇದ್ದೆ. ಆಮೇಲೆ ಒಬ್ಬರು ಶಿವಪ್ಪ ರಾಠೋಡ್ ಅಂತ ಇವ್ರ ಸಂಘಟನೆ ಉಪಾಧ್ಯಕ್ಷ ಸರ್ ಅವ್ರು, ನಾವು ಜೈ karnataka ಸಂಘದ ಅವರು ಬಂದಿದ್ರು ಸರ್, ನಿಮ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳಿ. ಅದೇ ನೈಟಲ್ಲಿ ನಿಂದು ಕೆಲಸ ಮುಗೀತಾ ಸರ್, ರೆಡಿ ಆಗಿದ್ದಾರೆ ಕಳಿಸ್ತೀನಿ ಅಂತೇಳಿ ನನ್ಗೆ ಡೋರ್ ಹತ್ರ ಬಂದು ಕೇಳತ್ತಿದ್ದಾರೆ ಸರ್ ಅವರು.
ಇವರೆಲ್ಲ ನಮ್ಗೆ ಮಾತಾಡೋದು ಕೇಳಿದ ತಕ್ಷಣ ನನ್ನ ಜೀವ ಉಳ್ಸಂಗಿಲ್ಲ ಇವರು, ನನ್ನ ಮ್ಯಾಗ ಅತ್ಯಾಚಾರ ಬಲಾತ್ಕಾರ ಮಾಡಾಕತ್ತಿದ್ದಾರೆ ಅಂತ ತಿಳ್ಕೊಂಡ್ರು ಸರ್. ನಾನು ಇವ್ರ ಮೂಮೆಂಟ್ ಎಲ್ಲ ನೋಡತ್ತಿದ್ದೆ ಸರ್. ನೋಡಿದ ತಕ್ಷಣ ಇವರು ಡ್ರೆಸ್ ಬಿಚ್ಚೋದು, ಪ್ಯಾಂಟ್ ಬಿಚ್ಚೋದು ಇದೆಲ್ಲ ನೋಡಿ ನನಗೆ ಭಯ ಆಗಿ ಸರ್ ಹೆಂಗೆ ತಪ್ಪಿಸ್ಕೊಂಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಫೋನಲ್ಲಿ ಬಾತ್ರೂಮ್ ಸಮೀಪ ಹೋದ್ರಿ ಸರ್ ಮಂಜು ಭಜಂತ್ರಿ. ಅವ್ರು ಹೋದ ತಕ್ಷಣ ನಾನು ನನ್ನ ಮೊಬೈಲ್ ತೊಗೊಂಡು ಹೊರಗಿಂದ ಡೋರ್ ಲಾಕ್ ಮಾಡ್ಕೊಂಬಂದು ನನ್ನ ತಂದೆ ಫೋನ್ ಮಾಡಿ ನನ್ನ ತಂದೆ ರೂಮಿಗೆ ಹೋಗೀನಿ ಸರ್. ಮಾರ್ನಿಂಗ್ ಇದೆಲ್ಲ ನಾನು
ಅವರು ಎಷ್ಟೇ ರೂಮಲ್ಲಿದ್ರು
ಸರ್ 207 ಇದ್ದರು. ನಾ ಅಲ್ಲಿಂದ ಬಿಟ್ಟು ನಮ್ಮ ಪಪ್ಪಾರ ಥರ್ಡ್ ಫ್ಲೋರ್ ಇರೋದ್ರಿಂದ ನಾನು 308ನೇ ರೂಮ್ಗೆ ಹೋಗಿ ನಮ್ಮ ಪಪ್ಪಾರ ಜೊತೆ ಏನೂ ಹೇಳಿಲ್ಲ ಸರ್. ಅವತ್ತು ನೈಟ್ ಮಾರನೇ ದಿನ ಹಿಂಗೆಲ್ಲ ಹೇಳೋಣ. ಅವ್ರು ಏನು ಮಾಡಿದ್ರು ಸರ್, ನೀವೆಲ್ಲ ಇಷ್ಟೆಲ್ಲ ಮಾಡೋದಿದ್ರ ನಾ ಸಿಕ್ಕಿಲ್ಲ, ನನಗೆ ಇದೆಲ್ಲ ತಪ್ಪಿಸ್ಕೊಂಡ್ ಬಂದಿನ ಅನ್ನೋ ಕಾರಣದಿಂದ ನನ್ನ ಮ್ಯಾಗ ನೀವೇನು ಅವ್ರನ್ನ 15 ಜನ ಬರತ್ತಾರ, ನಿಮ್ಗೆ ಬಿಡ್ಸಂಗಿಲ್ಲ ಉಳ್ಸಂಗಿಲ್ಲ, ಕುರಿಗೆ ಹೋಗಿ ಕಟಕನ ಕೈಯಾಗ ಯಾಕೆ ಕೊಡ್ತೀರಿ, ಪೊಲೀಸರ ಎಲ್ಲರೂ ಫೋನ್ ಹಚ್ಚಲಾಕತ್ತಾರ, ಕಳಿಸ್ಬೇಡ್ರಿ ಕಳಿಸ್ಬೇಡ್ರಿ ಅಂತ, ನಿಮ್ಮ ಮಗಳನ್ನ ಯಾಕೆ ಕಳ್ಸಾಕತ್ತೀರಿ ಅಲ್ಲಿ ಅಂತ ಹೇಳಿ ನನ್ಗೆ ಹೇಳಿದ್ರು ಸರ್ ಒತ್ತಾಯಪೂರ್ವಕವಾಗಿ. ನಾ ಅಂದ್ರೂ ಹಠ ಬಿಡಲಿಲ್ಲ, ನನ್ನ ಗಂಡನ ಜೊತೆ ನಾನು ಕಳ್ಸಿ ನನ್ಗೆ ಬಾಳೆ ಮಾಡಕ್ಕೆ ಹಚ್ಚಿರಿ ಅಂತಂದ್ರು. ಕೈ ಹಿಡಿದು ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರು ನನಗೆ ಅಲ್ಲಿ ಕಳಿಸಿಲ್ಲ ಸರ್.
ಇದು ಯಾವಾಗ ಆಗಿದೆ?
ಈಗ ನಿನ್ನ ಗಂಡ ಮತ್ತು ಕರ್ಕೊಂಡು ಹೋಗ್ತೀನಿ ಅಂತಿದ್ದಂತ, ನಿನ್ನ ಗಂಡ ಕರ್ಕೊಂಡು ಹೋಗ್ತೀನಿ ಅಂತ PGಗೆ ದುಡ್ಡು ಕೊಟ್ಟು ಕೂಡ ಹೋಗಿದ್ದ. ಅದು ಈ ಬೆಳವಣಿಗೆ ಯಾಕಾಯ್ತು?
ಸರ್ ಇವರು ಮೊದಲೇ ಮದುವೆ ಆದ ತಕ್ಷಣ 20 ಲಕ್ಷ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರಲ್ಲ ಸರ್, ಅದು ನಮ್ಮ ವಕೀಲರ ಕಿವಿಮಾತಾಗಿ ಉಳ್ಕೊಂಡ್ಬಿಟ್ಟಿತ್ತು. ನನ್ನ ಗಂಡನ ಕಡೆದವ್ರು ಶ್ರೀಮಂತ ಅದಾರ ಸರ್, ಹಿಂದೆ ರಾಜಕೀಯ ವ್ಯಕ್ತಿಗಳದಾರ, ಅವರೆಲ್ಲ ಮಾತು ಕೇಳ್ಕೊಂಡು ಇವರು ಈ ಥರ ನನಗೆ ವಂಚನೆ ಮಾಡಿದ್ದಾರೆ
ಇದೆಲ್ಲ ನಡೆದ್ರೆ ಎಷ್ಟನೇ ತಾರೀಕು?
ಸರ್. ನಾ ಹೋಗಿದ್ದು 6ನೇ ತಾರೀಕು ಹೋಗಿವ್ರು ಸರ್. ಲಾಡ್ಜ್ ಆಗಿದ್ದು 3 ದಿನ ಸರ್. 7ನೇ ತಾರೀಕು
ಯಾವ ತಿಂಗಳ, ಯಾವ ತಿಂಗಳ, ಯಾವ ವರ್ಷ?
12ನೇ ತಿಂಗಳ ಸರ್, 12ನೇ ತಿಂಗಳ 7/12/2023 ಡಿಸೆಂಬರಲ್ಲಿ ನಡೆದಿರೋ ಘಟನೆ ಸರ್.
3 ದಿನ ಅಲ್ಲೇ ಬೆಳಗಾವದಲ್ಲಿ ಇದ್ರು.
Yes sir.
ಮುಂದೆ ಏನು ಮಾಡಿದ್ರಿ? ಮತ್ತೆ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ, ಯಾಕೆ ಕೊಡ್ಲಿ?
ಸರ್ ನಮ್ಮ ಜೀವ ಬೆದರಿಕೆ ಹಾಕಿ ಅಲ್ಲಿಂದ ಬಂದು ದುಡ್ಡೆಲ್ಲ ವಸೂಲಿ ಮಾಡಿ ನನ್ನ ಹತ್ರ ನನ್ನ ಗಂಡನ ತಂದೆ, ನನ್ನ ಗಂಡ, ನಾನು ನನ್ನ ಅಪ್ಪಾಜಿ ನಿಂದಿರ್ಸ್ಕೊಂಡು ಸರ 20 ಜನ ಮುತ್ತಿಗೆ ಹಾಕೊಂಡು ನಾ ಹೆಂಗೆ ಹೇಳ್ತೀನಿ ನಂಗೆ ಕೇಳ್ಬೇಕು ನೀನು, ನಾ ಹೇಳಿದ್ ಕೇಳಿಕಂದ್ರೆ ಸರ್ ಜಿಲ್ಲಾ ಕೋರ್ಟ್ ಅಂತ ಹೇಳಿ ಸರ್ ಬೆಳಗಾವಲ್ಲಿ, ಅದು ಆವರಣದಲ್ಲಿ ಕರ್ಕೊಂಡು ಹೋದ್ರು ಸರ್ ನಮ್ಮನ್ನೆಲ್ಲ.
ಎಲ್ಲಿ ಮುತ್ತಿಗೆ ಹಾಕಿದ್ರು?
ಕರ್ಕೊಂಡೋಗಿ ನನ್ನ ಹತ್ರ ದುಡ್ಡು ಕೊಟ್ಕೊಂಡು ನಾ ಹೇಳಿದ ಪ್ರಕಾರ ಹೇಳ್ಬೇಕು. ಬಾಂಡ್ ಅದು ಏನಾರ ಓದಂದ್ರೆ ನಮ್ಮ ಸಂಜೆ ಅನ್ನೋದನ್ನ ಸಂಜೆ ವಕೀಲರಿದಾರ, ಎಲ್ಲ ಅವ್ರು ನಿಭಾಯಿಸ್ತಾರ, ನಾವು ಓದಂಗಿಲ್ಲ ಅಂತ ಹೇಳಿ ಒಂದು 4-5 ಬಾಂಡ್ ಮ್ಯಾಗ ಸಹಿ ಮಾಡಿಸ್ಕೊಂಡಿದ್ದಾರೆ ಸರ್.
ಎಷ್ಟು ದುಡ್ಡು ಕೊಟ್ರು ಮ್ಯಾಮ್ ನಿಮ್ಗೆ?
ನಮ್ಗೆ 5 ಲಕ್ಷ ಕೊಟ್ಟಿದ್ದಾರೆ ಸರ್. 5 ಲಕ್ಷ ಅಂತ ನನ್ನ ಬಾಯಿಂದನೇ ಹೇಳಿಸಿದಾರ, ಅವರು ಹೇಳಿದ್ದಾರೆ ಸರ್.
5 ಲಕ್ಷ ತಗೊಂಡ್ರ? ಸೊ 5 ಲಕ್ಷ ರೂಪಾಯಿ ಮತ್ತೆ ಆಮೇಲೆ ಮುಂದೆ ಏನು ಮಾಡಿದ್ರಿ ನೀವು?
ಸರ್ ಅಲ್ಲಿಂದ ಬಂದರೆ SP ಆಫೀಸಿಗೆ ಕರ್ಕೊಂಡು ಹೋದ್ರು ಸರ್. ಅಲ್ಲಿಂದ SP ಆಫೀಸಿಗೆ ಕರ್ಕೊಂಡು ಹೋದಲ್ಲಿ ಅವ್ರು SP ಆಫೀಸ್ನಾಗ ನಮ್ಮ ಜೊತೆ ಬರ್ಬೇಕಲ್ಲ ಸರ್, ನಮ್ಮ ವಕೀಲ ಆದ್ರೆ ನಂಗೆ ನ್ಯಾಯ ಕೊಡಿಸ್ತೀನಿ ಅನ್ನೋರು ನನ್ನ ಜೊತೆ ಬಂದಿಲ್ಲ. ನನ್ನ ಅಪೋಸಿಟ್ ಪಾರ್ಟಿ ಇದ್ದವ್ರ ಜೊತೆ ಅವ್ರ ಕಾರಲ್ಲೇ ಹೋಗ್ಬಿಟ್ರು, ನಮ್ಮನ್ನ ಅಲ್ಲೇ ಬಿಟ್ಟು, ಅಮಾಯಕ ನನ್ನ ತಂದೆ ತಾಯಿನ ಬಿಟ್ಟು. ನಾವು ಇನ್ನೊಂದು ಬಾಡಿಗೆ ಕಾರ್ ಮಾಡ್ಕೊಂಡು SP ಆಫೀಸ್ಗೆ ಹೋದ್ವಿ ಸರ್. ಅಲ್ಲಿಂದ ನಾನು ಲೆಟರ್ ಬರ್ಕೊಂಡದ, ನನಗೆ ನನ್ನ ಗಂಡಗೆ ಯಾವುದೇ ಸಂಬಂಧ ಇಲ್ಲ, ನೀ ಏನಾರ ಬಂತಂದ್ರೆ ನಿನಗೆ 420 ಕೇಸ್ ಹಾಕ್ತೀನಿ ಅಂತ ನನಗೆ ಫುಲ್ ಹೆದರಿಸ್ಬಿಟ್ಟಿದ್ದಾರೆ ಸರ್. 5 ಲಕ್ಷ ಅಂತ ನನ್ನ ಬಾಯಿಂದನೇ ಹೇಳಿಸಿದಾರ, ಅವರು ಹೇಳಿದ್ದಾರೆ ಸರ್.
5 ಲಕ್ಷ ತಗೊಂಡ್ರ? ಸೊ 5 ಲಕ್ಷ ರೂಪಾಯಿ ಮತ್ತೆ ಆಮೇಲೆ ಮುಂದೆ ಏನು ಮಾಡಿದ್ರಿ ನೀವು?
ಸರ್ ಅಲ್ಲಿಂದ ಬಂದರೆ SP ಆಫೀಸಿಗೆ ಕರ್ಕೊಂಡು ಹೋದ್ರು ಸರ್. ಅಲ್ಲಿಂದ SP ಆಫೀಸಿಗೆ ಕರ್ಕೊಂಡು ಹೋದಲ್ಲಿ ಅವ್ರು SP ಆಫೀಸ್ನಾಗ ನಮ್ಮ ಜೊತೆ ಬರಬೇಕಲ್ಲ ಸರ್, ನಮ್ಮ ವಕೀಲ ಆದವ್ರು ನಂಗೆ ನ್ಯಾಯ ಕೊಡಿಸ್ತೀನಿ ಅನ್ನೋರು ನನ್ನ ಜೊತೆ ಬಂದಿಲ್ಲ. ನನ್ನ ಅಪೋಸಿಟ್ ಪಾರ್ಟಿ ಇದ್ದವ್ರ ಜೊತೆ ಅವ್ರ ಕಾರಲ್ಲೇ ಹೋಗ್ಬಿಟ್ರು, ನಮ್ಮನ್ನ ಅಲ್ಲೇ ಬಿಟ್ಟು, ಅಮಾಯಕ ನನ್ನ ತಂದೆ ತಾಯಿನ ಬಿಟ್ಟು. ನಾವು ಇನ್ನೊಂದು ಬಾಡಿಗೆ ಕಾರ್ ಮಾಡ್ಕೊಂಡು SP ಆಫೀಸ್ಗೆ ಹೋದ್ವಿ ಸರ್. ಅಲ್ಲಿಂದ ನಾನು ಲೆಟರ್ ಬರ್ಕೊಂಡದ, ನನಗೆ ನನ್ನ ಗಂಡಗೆ ಯಾವುದೇ ಸಂಬಂಧ ಇಲ್ಲ, ನೀ ಏನಾರ ಬಂತಂದ್ರೆ ನಿನಗೆ 420 ಕೇಸ್ ಹಾಕ್ತೀನಿ ಅಂತ ನನಗೆ ಫುಲ್ ಹೆದರಿಸಿ ಅಲ್ಲೆಲ್ಲ ಸಹಿ ಮಾಡಿಸ್ಕೊಂಡು ಅಲ್ಲೇ PSI ಇರಲಿಲ್ಲ ಸರ್. ನನ್ನ ಕಡೆ MLA, MP, PSI ನನ್ನ ಅಂಡರ್ ಒಳಗೆ ಅದಾರ, ನಾ ಎಲ್ಲ ಹ್ಯಾಂಡಲ್ ಮಾಡ್ತೀನಿ ಹೋಗ್ರಿ ಅಂತ ನಮ್ಮ ವಾಪಸ್ ಲಾಡ್ಜಿಗೆ ಕರ್ಸಿದ್ದಾರೆ ಸರ್.
ದುಡ್ಡು ಏನಾರ?
ಹಾಂ ಸರ್, ಈವ್ನಿಂಗ್ ಅಲ್ಲಿ ಲಾಡ್ಜಿಗೆ 9:30 10 o'clock ಆಗಿತ್ತು ಸರ್ ನೈಟು. ನನ್ಗೆ ಸಂಘಟನೆ ಕೊಡಬೇಕು, ಪೊಲೀಸರಿಗೆ ಕೊಡಬೇಕು, ಅಲ್ಲಿ ಬಂದಂಥ ನ್ಯಾಯಾಧೀಶರಿಗೆ ಕೊಡಬೇಕು ಅಂತೇಳಿ ಅಲ್ಲಿಂದ 1.5 ಲಕ್ಷ ಇಸ್ಕೊಂಡ್ರು ಸರ್ ಅವತ್ತು ನೈಟ್. ಅದೇ 5 ಲಕ್ಷದಲ್ಲಿ 1.5 ಲಕ್ಷ ಇಸ್ಕೊಂಡಿದ್ದಾರೆ ಸರ್.
ಮುಂದೆ
ನೆಕ್ಸ್ಟ್ ಅಲ್ಲಿಂದ ಬಂದ್ರು ಸರ್, ಊಟ ಎಲ್ಲ ಮಾಡಿದ್ರು, ಡ್ರಿಂಕ್ಸ್ ಎಲ್ಲ ಮಾಡಿದ್ರು, ಅವ್ರೆಲ್ಲ ಖರ್ಚು ವೆಚ್ಚ ಪ್ರತಿಯೊಂದನ್ನು ನಾನು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೆ ಸರ್. ಇವ್ರು ಏನು ಮಾಡಿದ್ರು, ನಾನು ಬೆಳಗಾವ್ ಬಿಟ್ಟು ಊರಿಗೆ ಹೋಗ್ಬಿಟ್ರಿ ನೀವು ಅವತ್ತ, ನಾವೆಲ್ಲ ಇದ್ದು ಮ್ಯಾನೇಜ್ ಮಾಡ್ಕೊಂಡ್ ಬರ್ತೀವಿ, ಇದೆಲ್ಲ ಕೇಸ್ ಇಲ್ಲೇ ಕ್ಲೋಸ್ ಆಯ್ತು, ನಿಮ್ಮ ಮುಂದೆ ಏನು ವರ್ಸಕ್ಕೆ ಹೋಗ್ಬೇಡ್ರಿ ಅಂತ ಬಿಟ್ರು ಸರ್. ಅಲ್ಲಿಂದ 10 ಕಿಲೋಮೀಟರ್ ದೂರ ಹೋದಾಗ ಇವ್ರು ಬೈಕ್ ತೊಗೊಂಡು ನಮ್ಮ ಮ್ಯಾಗ ಅಟ್ಯಾಕ್ ಮಾಡ್ತಾರೆ ಸರ್.
ಯಾರ್ಯಾರು?
ಸಂಜಯ್ ವಕೀಲ್ರು ಸರ್ ಮತ್ತು ಮಂಜು ಭಜಂತ್ರಿ ಅಂತ ಹೇಳಿ. ನಂದು ಫೋನ್ ತೊಗೊಂಡು ನನ್ನ ಸಿಮ್ ಕಾರ್ಡ್ ಮುರ್ದಾಕಿ ನನ್ನಂತಲ್ಲಿ ಇದ್ದಂಥ ಎವಿಡೆನ್ಸ್ ಎಲ್ಲಾನು ಆಡಿಯೋ, ವಿಡಿಯೋ, ಫೋಟೋ ಎಲ್ಲಾನು ಡಿಲೀಟ್ ಮಾಡಿ
ಏನು ಫೋಟೋ ಆಡಿಯೋ?
ಸರ್. ನನಗೆ ನನ್ನ ಗಂಡನ ಜೊತೆ ಆ ಮದುವೆ ಆಗಿದ್ದ ಫೋಟೋ, ನನ್ನ ಜೊತೆ ಇದ್ದಿದ್ದ ಫೋಟೋ, ಅವ್ನು ಮಾತಾಡಿದ ರೆಕಾರ್ಡಿಂಗ್ಸ್, ಇವ್ರು ಸಂಜಯ್ ಸರ್ ಕೇಳಿದಂಥ ಅಮೌಂಟ್ ಎಲ್ಲೆಲ್ಲಿ ಎಷ್ಟು ತೊಗೊಂಡಿದಾರ ಎಲ್ಲ ನನ್ನ ಹತ್ರ ರೆಕಾರ್ಡಿಂಗ್ ಇದ್ದು ಸರ್.
ಹ್ಞೂ ಹ್ಞೂ ಮದುವೆ ಆಗಿದ್ದ ಪ್ರೂಫ್ ಏನಾದ್ರು ಇದೆ?
ಇದೆ ಸರ್, ನನ್ನ ಮದುವೆ ಆಗಿದ್ದ ಫೋಟೋ ಇದೆ.
ಏನಿದೆ? ಅವರೇ ಮಾಡಿರೋದು ಮದುವೆನ?
ಹೌದು ಸರ್, ಸಂಜಯ್ ವಕೀಲರೇ ಮಾಡಿರೋದು.
ಮತ್ತೆ ಮುಂದೆ ಏನಾಯ್ತು?
ಅಷ್ಟಾಯ್ತು ಸರ್. ಅಲ್ಲಿಂದ ಬಂದ್ವಿ. ಬಂದ ತಕ್ಷಣ ಅವರು PSI phone ಹಚ್ಚ ಸರ್, ಇಷ್ಟೆಲ್ಲ ತೊಗೊಂಡು ಹೋಗಿದ್ದೆ ಅಂತ ಅಮೌಂಟ್ ನಂಗೆ ಯಾಕೆ ಕೇಳಿಲ್ಲ ಅಂತೇಳಿ ಪದೇ ಪದೇ ಫೋನ್ ಮಾಡೋಣ, ನಮ್ಗೆ ಏನೂ ತಿಳಿಲಾರ್ದೆ ಮತ್ತೆ ನಾವು ಸಂಜೆ ವಕೀಲರ ಮನೆಗೆ ಹೋದ್ವಿ ಸರ್. ಇಷ್ಟೆಲ್ಲ ಆಯ್ತಂತ ಏನು 4 ದಿನದಿಂದ 8 ದಿನ ನೀವು ಫೋನ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನನ್ನ ತಂದೆ ಫೋನ್ ಸುತ್ತ ಸ್ವಿಚ್ ಆಫ್ ಮಾಡಿ ಇಟ್ಬಿಟ್ರು ಸರ್ 8 ದಿನ ಗಟ್ಟಲೆ.
ಹ್ಞೂ
8 ದಿನ ಇಟ್ಬಿಟ್ಟು ನಂದು ಇದಕ್ಕೆ ಜೈ karnataka ಸಂಘಟನೆಯಿಂದ ಎಲ್ಲ ರಕ್ಷಣೆ ಮಾಡ್ಕೊಂಬಂದಿವಿ, ನಿಂದು ನಿನ್ನ ತಂದೆ ತಾಯಿದು ಜೀವ ಉಳಿಸ್ಕೊಂಬಂದಿದ್ದೀವಿ ಅಂತೇಳಿ ಅಲ್ಲೇ 2 ಲಕ್ಷ ಕೊಡ್ಬೇಕು ನೀವಾಗ ಅಂತ ಕುಂತರು ಸರ್. ನಾನು ನನ್ನ ಮಾಮ ಅದ ಮಲ್ಲೇಶ್ ಕಡ್ಲಿ ಇಬ್ರು ಹೋಗಿ 1 ಗಂಟೆ ಅವ್ರ ಹೆಂಡತಿ ಸಮ್ಮುಖದಲ್ಲೇ 1 ಲಕ್ಷ ಕೊಟ್ಟು ಬಂದಿರ್ತಾರೆ ಸರ್. ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು 1 ಲಕ್ಷ ನನ್ಗೆ ಭಿಕ್ಷೆ ಮಾಡಿರಿ, ನೀವು ಭಿಕ್ಷೆ ಕೊಟ್ಟಿದ್ದೀರಿ ಅಂತೇಳಿ ನನ್ನ ಮನೆ ಬಂದು ಆವಾಚ ಶಬ್ದವನ್ನು ಯೂಸ್ ಮಾಡಿ ನಮ್ಮ ತಂದೆ ತಾಯಿ ಕಿರುಕುಳ ಕೊಟ್ಟು ಸರ್. ಮತ್ತೆ 1 ಲಕ್ಷ ಇಸ್ಕೊಂಡೋಗಿದ್ದಾರೆ ಮನೆ ಮಠ ಬಂದು
ನಿಮ್ಮ ಹತ್ರ ಏನಾದರೂ ಮೇಡಮ್ ಆ ವಿಚಾರದಲ್ಲಿ ದಾಖಲೆಗಳಿದ್ದಾವೆ?
ಸರ್. ಅವ್ರು ಯಾವ ದಾಖಲೆಗಳನ್ನ ಇಟ್ಕೊಳ್ಳಾರ್ದನ, ಯಾಕಂದ್ರೆ ವಕೀಲರಾದವ್ರು ಹಿಂಗೆ ಈ ಥರ ಸಿಕ್ಕೊಳ್ಳೋ ಕೆಲಸ ಯಾಕೆ ಮಾಡ್ತಾರೆ ಸರ್?
ನೀವು ಅಕೌಂಟು ಟ್ರಾನ್ಸ್ಫರ್ ಮಾಡ್ಬೋದಾಗಿತ್ತಲ್ಲ, ಫೋನ್ಪೇ ಅಥವಾ ಅಕೌಂಟ್ ಪೇ ಅಕೌಂಟ್ ಥ್ರೂ ಹಾಕಿ.
ಸರ್, ನಾ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದೆ, ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರೆ ಯಾವುದೇ ನನ್ನ ಇದಂತ ಮೊಬೈಲ್ ಸಹಿತ ಟೇಬಲ್ ಮ್ಯಾಗ ಇಟ್ಕೊಂಡು ಅಮೌಂಟ್ ತೊಗೊಂಡಿದ್ದಾರೆ ಸರ್ ಅವರು. ಇನ್ನು ಅಕೌಂಟ್ ಟ್ರಾನ್ಸ್ಫರ್ ಹೆಂಗೆ ಕಾರಣ ಮಾಡ್ಕೊಡ್ತಾರೆ ಸರ್, ದಾರಿ ಮಾಡ್ಕೊಡ್ತಾರೆ ಅವರು? ಮೊಬೈಲೇ ಕಸ್ಕೊಂಡಿರ್ತಾರೆ ಅಂದ್ಮ್ಯಾಗ
ಸೊ ಮುಂದೆ ಈಗ ನಿಮ್ಮ ಅಭಿಪ್ರಾಯ ಏನು?
ಸರ್.
ಏನಾಗಬೇಕಂತ?
ನಾನು ಬಾರ್ ಆ್ಯಂಡ್ ಕೌನ್ಸಿಲಿಂಗಲ್ಲಿ ಅವ್ರ ಮ್ಯಾಗ ತನಿಖೆಗೆ ಕೊಟ್ಟು ಬಂದಿದ್ದೀನಿ ಸರ್. ನಿನ್ನೆ ಮಹಿಳಾ ಆಯೋಗದಲ್ಲಿ ಇದನ್ನು ಕೊಟ್ಟು ಬಂದಿದ್ದೀನಿ ಸರ್. ಓಕೆ, ನನ್ಗೆ ಮಹಿಳಾ ಆಯೋಗದವ್ರು ಕರೆಕ್ಟಾದ ನ್ಯಾಯ ಕೊಡಿಸ್ತಾರ, ನನ್ನ ಹೆಣ್ಮಗಳಿಗೆ ಇಷ್ಟು ಅನ್ಯಾಯ ಆಗೈತೆ ಅಂತ ಭರವಸೆ ಇಟ್ಕೊಂಡಿದ್ದೀನಿ ಸರ್.
ಮತ್ತೆ?
ಈಗ ಇದು ಏನು ಮೊದ್ಲಿಂದ ಆತು. ಅದು ಮೊದ್ಲಿಂದ ಏನಾಯ್ತು? ಫಸ್ಟ್ ಏನು ಸ್ಟೋರಿ ಅದು?